Hello friends, welcome to Tarot Life. So ನೀವೇನಾದರೂ ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ರಿವಿಸಿಟರ್ಸ್ ಇದ್ದೀರಾ, ನಿಮ್ಮೆಲ್ಲರಿಗೂ welcome back to my channel. So friends, ಇಂದಿನ ಒಂದು ವಿಡಿಯೋದಲ್ಲಿ ಮೇನ್ ಆಗಿ ಯಾರೆಲ್ಲ ನೋ ಕಮ್ಯುನಿಕೇಷನ್, ನೋ ಕಾಂಟ್ಯಾಕ್ಟ್ ಅಥವಾ ಕಮಿಟ್ಮೆಂಟ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ಆ್ಯಂಡ್ ನಿಮಗೆ ಎಷ್ಟೇ ನೀವು ಹೋಗಿ ಅವ್ರ ಹತ್ರ ನಿಮ್ಮ ಭಾವನೆಗಳು ಹಂಚ್ಕೊಂಡ್ರು ಅವ್ರು ಅರ್ಥ ಮಾಡ್ಕೋತಾ ಇಲ್ಲ, ಸರಿಯಾಗಿ ಅವ್ರ ಕಡೆಯಿಂದ ಒಂದು ಕಮಿಟ್ಮೆಂಟ್ ರೆಸ್ಪಾನ್ಸ್ ಅಂತಕ್ಕಂಥದ್ದು ನನಗೆ ಸಿಗ್ತಾ ಇಲ್ಲ ಅನ್ನೋ ಅವರು ಖಂಡಿತ ಈ ವಿಡಿಯೋವನ್ನು ನೋಡಿ. ಯಾಕಂದರೆ ನಿಮಗೆ ಇದು ತುಂಬಾ ರೆಸೊನೇಟ್ ಆಗುತ್ತೆ. ಆ್ಯಂಡ್ ಸ್ಪೆಷಲಿ ಯಾರೆಲ್ಲ ಈ ಒಂದು ಸಿಚುವೇಶನಲ್ಲಿದ್ದೀರಾ ಅವ್ರಿಗೋಸ್ಕರ ನಾನು ಎಕ್ಸ್ಕ್ಲೂಸಿವ್ ಆಗಿ ನಿಮಗೋಸ್ಕರ ಟ್ಯಾರೋ ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ಇದು ಜನರಲ್ ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ಸೊ ನೀವು ಯಾವಾಗ ಬೇಕಾದರೂ ಈ ವಿಡಿಯೋವನ್ನು ನೋಡ್ಬೋದು, ಖಂಡಿತ ರೆಸೊನೇಟ್ ಆಗುತ್ತೆ. And thank you so much ಯಾರೆಲ್ಲ ತುಂಬ ಪಾಸಿಟಿವ್ ಆಗಿ ಕಮೆಂಟ್ಸ್ನ ಮಾಡ್ತಾ ಇದ್ದೀರಾ, ಗ್ರ್ಯಾಟಿಟ್ಯೂಡನ್ನು ಹೇಳ್ತಾ ಇದ್ದೀರಾ ನಮ್ಮ ಯೂನಿವರ್ಸ್ಗೆ, ಕಾಲಿಗೆ ಆ್ಯಂಡ್ ನಮ್ಮ ಏಂಜಲ್ಸ್ಗೆ ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ಮೈಂಡನ್ನು ಫಸ್ಟ್ ರಿಲ್ಯಾಕ್ಸ್ ಮಾಡಿಕೊಂಡು ಈ ಡೆಕ್ಕನ್ನು ನೋಡಿ, ನಿಮ್ಮ ವ್ಯಕ್ತಿಯ ಒಂದು ಹೆಸರು, ಡೇಟ್ ಆಫ್ ಬರ್ತ್ ಮೈಂಡಲ್ಲೇ ಮೂರು ಬಾರಿ ಹೇಳ್ಕೊತಾ ಇರಿ. ಅವರ ಎನರ್ಜೀಸ್ ಅಂತಕ್ಕಂಥದ್ದು ಪಿಕ್ ಆಗಲಿ. ಸೊ ನಿಮ್ಮ ಮನಸ್ಸಿನ ಮಾತು ಅವ್ರು ಅರ್ಥ ಮಾಡ್ಕೋತಾರ, ಫ್ಯೂಚರಲ್ಲಿ ಯಾವ ಥರ ಇರುತ್ತೆ ನಿಮ್ಮ ಒಂದು ಫ್ಯೂಚರ್ನ ಒಂದು ಬಾಂಡ್, ಏನೆಲ್ಲ ಎಕ್ಸ್ಪೆಕ್ಟ್ ಮಾಡಬಹುದು ನೀವು ಈ ಪರ್ಸನ್ನಿಂದ. Okay okay so five of swords. Okay, so ಇನ್ನೆಲ್ಲ ಎನರ್ಜೀಸ್ ಇದೆ. ಶಫ್ಲಿಂಗನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸೊ ಕಂಪ್ಲೀಟಾಗಿ ಫೋಕಸ್ ಮಾಡಿ, ಮೇಯ್ನ್ ಆಗಿ. ಓಕೆ, ಫೋಕಸ್ ಮಾಡಿ ನೀವು ಈ ಶಫ್ಲಿಂಗನ್ನು ನೋಡಬೇಕಾಗತ್ತೆ. ಓಕೆ, ಡಿಯರ್ ಯೂನಿವರ್ಸ್, ದಯವಿಟ್ಟು ಮೆಸೇಜಸ್ನ ಕೊಡಿ. ನಮ್ಮ ವೀಕ್ಷಕರು ಯಾರೆಲ್ಲ ಈ ಒಂದು ಸಿಚುವೇಶನಲ್ಲಿದ್ದೀರಾ ದಯವಿಟ್ಟು ಮೆಸೇಜಸ್ ಕೊಡಿ. Okay okay and bottom of the deck ನೋಡೋದಾದರೆ ಟೆನ್ ಆಫ್ ಪೆಂಟಿಕಲ್ ಎನರ್ಜೀಸ್ ಬರ್ತಿದೆ. ಫೈನ್. ಸೊ ಗೈಸ್, ಈ ಒಂದು ಎನರ್ಜೀಸ್ನ ನೋಡೋದಾದರೆ ನೀವು ಮೇಯ್ನ್ಲಿ ಒಂದು ಮ್ಯಾನಿಫೆಸ್ಟೇಷನನ್ನು ಮಾಡ್ತಾ ಇದ್ದೀರಾ, ಒಂದು ಒಳ್ಳೆ ಫ್ಯಾಮಿಲಿ, ಹಣಕಾಸಿನ ವಿಚಾರ, ಓಕೆ, ಆ್ಯಂಡ್ ಒಂದು ಸೆಕ್ಯೂರ್ ಏನೋ ಲೈಫ್ನ ನೀವು ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ. ಯಾವುದೇ ಒಂದು ತೊಂದರೆ ತಾಪತ್ರೆ ಇಲ್ಲದೆ ಇರ್ತಕ್ಕಂಥ ಲೈಫ್ನ ನೀವು ತುಂಬ ಮ್ಯಾನಿಫೆಸ್ಟ್ ಅಂತಕ್ಕಂಥದ್ದು ಇಲ್ಲಿ ಮಾಡ್ತಿದ್ದೀರಾ ಅಂತ ಕಾಣಿಸ್ತಾ ಇದೆ. ಸೊ ನಿಮ್ಮ ಪರ್ಸನಿನ ಒಂದು ಎನರ್ಜೀಸ್ ಅವರು ನಿಮ್ಮನ್ನು ಅರ್ಥ ಮಾಡ್ಕೋತಾರ ಅಂತ ನೋಡೋದಾದರೆ, ಸಿ ಮೊದಲನೇದಾಗಿ ನಿಮ್ಮ ಪರ್ಸನ್ ತುಂಬಾ ಈಗೋಯಿಸ್ಟಿಕ್, ಓಕೆ, ತುಂಬ ಸೆಲ್ಫ್ ಸೆಂಟರ್ಡ್ ಅಂತ ಹೇಳ್ಬೋದು. ಅಂದರೆ ಇವ್ರಿಗೇನಂದ್ರೆ ಮೊದಲು ನಾನು ಗೆಲ್ಲಬೇಕು, ಮೊದಲು ನನ್ನ ಮಾತು ನಡಿಬೇಕು, ಆಮೇಲೆ ನಾನು ಬೇರೆಯವ್ರದ್ದು ಮಾತು ಕೇಳಿದ್ರೆ ಕೇಳ್ತೀನಿ, ಇಲ್ಲ ಅಂದರೆ ಇಲ್ಲ. ಸೊ ಈ ಥರ ತುಂಬ ಒಂದು ಈಗೋ ಆ್ಯಟಿಟ್ಯೂಡ್ ಅಂತಕ್ಕಂಥದ್ದು ಇದೆ ನಿಮ್ಮ ಪರ್ಸನ್ಗೆ. ಆ್ಯಂಡ್ ಏನೇ ನೀವು ಹೇಳಕ್ಕೆ ಹೋದ್ರೂ ಅವರು ಕಿವಿ ಮೇಲೆ ಹಾಕ್ಕೊಳ್ಳೋದಿಲ್ಲ, because energies ತುಂಬ ಹೈ ಇದೆ. ಅಂದರೆ ಇವ್ರೇನು ನನಗೆ ಹೇಳೋದು ಅಂದರೆ ಏನೇ ಒಂದು ಸಣ್ಣ ಪುಟ್ಟ ವಿಚಾರ ಹೇಳಿದ್ರು ಒಂಥರ ಯುದ್ಧಕ್ಕೆ ಬಂದ್ಬಿಡ್ತಾರೆ. ಅಥವಾ ತುಂಬ ಒಂದು ಏನೋ ಡೀಪಾಗಿ ಕ್ವೆಶನಿಂಗ್ ಮಾಡೋದು, ಇದು ಯಾಕೆ ಯಾಕೆ ಈ ಥರ ಹೇಳಿದ್ರಿ, ನಿಮ್ಗೇನೋ ಉದ್ದೇಶ ಅಲ್ಲಿ ಏನೂ ಇರೋದಿಲ್ಲ ಹೇಳಬೇಕು ಅಂದರೆ. ಓಕೆ, ನೀವೇನೋ ಒಂದು ಒಳ್ಳೇದಾಗಲಿ ಅನ್ನೋ ವಿಚಾರದ ಮೇಲೆ ಅವ್ರಿಗೆ ಹೇಳಿರ್ತೀರ ಇನ್ಫಾರ್ಮೇಷನ್, ಅಥವಾ ಏನೋ ಒಂದು ಸಜೆಷನ್ಸ್ ಅಂತಕ್ಕಂಥದ್ದು ಕೊಟ್ಟಿರ್ತೀರ. ಆದರೆ ಇವ್ರಿಗೆ ಹೇಗಂದರೆ ಇಲ್ಲ, ಅದು ನೀವು ಹೇಳಿರ್ತಕ್ಕಂಥ ಮಾತಿನ ಹಿಂದೆ ಏನೋ ಒಂದು ಇಂಟೆನ್ಷನ್ ಇದೆ, ಅದೇನು ಹೇಳಿ, ಈ ಥರ ನಿಮಗೆ ಒಂಥರ ಗೋಳಿಕೊಳ್ಳೋದು ಅಂತಾರಲ್ಲ, ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು ಕಾಣಿಸ್ತಾ ಇದೆ. ಅಂದರೆ ಆ ಒಂದು ವಿಚಾರದಿಂದ ನಿಮ್ಮ ಒಂದು ಲೈಫಲ್ಲಿ ತುಂಬ ಕಾನ್ಫ್ಲಿಕ್ಟ್ಸ್, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಡೆಯೋದು. ಓಕೆ, ಆ್ಯಂಡ್ ಬೇಕು ಅಂತಾನೆ ಅವರು ಏನೋ ಅನುಮಾನ ಪಡೋದು ಎಸ್ಪೆಷಲಿ, ಇದು ತುಂಬ ನಡೀತಾ ಇದೆ ಗೈಸ್. ಸೊ ಮ್ಯಾರಿಡ್ ಕಪಲ್ಸ್ ತುಂಬ ಜನ ಈ ವಿಡಿಯೋ ನೋಡ್ತಾ ಇದ್ದೀರಾ. ಓಕೆ, ಆ್ಯಂಡ್ ಅನುಮಾನ ಅಂತಕ್ಕಂಥದ್ದು ವಿಪರೀತ. ಸೊ ನೀವೇನು ಮಾಡದೇ ಇದ್ರು, let's say ಒಂದು ಫೋನ್ ಕಾಲ್ ಏನೋ ಮಾಡಿದ್ರು, ನೀವು ರಿಸೀವ್ ಮಾಡಿಲ್ಲ, ಏನೋ ಒಂದು ಬ್ಯುಸಿ ಇದ್ರಿ ಕೆಲ್ಸದ ವಿಚಾರವಾಗಿ, ಅವ್ರಿಗೆ ಮತ್ತೆ ಅನುಮಾನ ಸ್ಟಾರ್ಟ್ ಆಗ್ತದೆ. ಇಲ್ಲ ನೀವು ಯಾರ ಜೊತೆನೋ ಹೋದ್ರಿ, ಅದಕ್ಕೆ ನನ್ನ ಫೋನ್ಸ್ನ ಇಗ್ನೋರ್ ಮಾಡ್ತಾ ಇದ್ದೀರಾ, ಈ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಂತಕ್ಕಂಥದ್ದು ತುಂಬ ಬರ್ತಾ ಇದೆ. ಓಕೆ, ಆ್ಯಂಡ್ ಇವ್ರು ಹೇಗಂದರೆ ಒಂಥರ ನೀವು ಆಪ್ಷನ್, ಇವಾಗ ನಾನು ಕಂಟಿನ್ಯೂ ಮಾಡಿದ್ರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ, ರೈಟ್? ಸೊ ಈ ಥರ ಒಂದು ಎನರ್ಜೀಸ್ ಅಂದರೆ ತುಂಬ ಲೆಥಾರ್ಜಿಕ್ ಅಂತಕ್ಕಂಥದ್ದು ಹೇಳ್ಬೋದು. ಸರಿಯಾದ ಲೈಕ್ ಆನ್ ಟೈಮ್ ನಿರ್ಧಾರಗಳನ್ನು ತಗೊಳ್ಳಲ್ಲ, ನಿಮ್ಮ ಪರವಾಗಿ ನಿಲ್ಲದೆ ಇರ್ತಕ್ಕಂಥದ್ದು. ಓಕೆ, ಸೊ ಈ ಥರ ಎನರ್ಜೀಸ್ ಅಂತಕ್ಕಂಥದ್ದು. ಆ್ಯಂಡ್ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ಸ್ ಇವ್ರಿಗೆ, ಅಂದರೆ ಒಂದು ನಿರ್ಧಾರ ಮಾಡ್ಲಿಕ್ಕೆ ಆಗ್ತಿಲ್ಲ. ಓಕೆ, ಆ್ಯಂಡ್ ಇವ್ರಿಗೆ ಏನಪ್ಪ ಅಂದರೆ ಫ್ಯೂಚರಲ್ಲಿ ಬಹಳಷ್ಟು ಪ್ಲ್ಯಾನ್ಸ್ ಅಂತಕ್ಕಂಥದ್ದಿದೆ. ಓಕೆ, ನಾನು ಈ ಥರ ಅಚೀವ್ ಮಾಡಬೇಕು, ನಾನು ಈ ಥರ ಗೆಲ್ಲಬೇಕು, ನಾಲ್ಕು ಜನ ನನ್ನ ನೋಡಿ ಏನೋ ಗೌರವ ಕೊಟ್ಟು ತಲೆ ತಗ್ಸಿ ನಿಲ್ಲಬೇಕು. ಅಂದರೆ ಫ್ಯೂಚರ್ ಪ್ಲ್ಯಾನಿಂಗ್ ಅಂತಕ್ಕಂಥದ್ದು ಒಂದು ರಾಜನ್ ಥರ ಅಥವಾ ರಾಣಿ ಥರ ನಾನು ಬಾಳ್ಬೇಕಪ್ಪ ಅನ್ನೋದು ಒಂದು ತಲೆಯಲ್ಲಿದೆ. ಬಟ್ ಅದಕ್ಕೆ ಅವರು ತಕ್ಕ ಆ್ಯಕ್ಷನ್ ತಗೋತಾರ ಅಂತ ನೋಡೋದಾದ್ರೆ ಏನೋ not up to the mark. ಅಂದರೆ ಇವ್ರು ಏನು ಕನ್ಸು ಕಾಣ್ತಿದ್ದಾರೆ ನನ್ಗೆ ಈ ಥರ ಜೀವನ ಬೇಕು ಅಂತ, ಅದಕ್ಕೆ ತಕ್ಕಂಗೆ ಇವರು ಆ್ಯಕ್ಷನ್ಸ್ ಅಂತಕ್ಕಂಥದ್ದು ತಗೊಳ್ತಾ ಇಲ್ಲ. ಸ್ವಲ್ಪ ಡಿಲೇ ಆಗೋದು, ಅಥವಾ ಇವ್ರಿಗೆ ಹೇಗಂದರೆ ಏನಾದರೂ ಒಂದು ರೀಸನ್ಸ್ ಓಕೆ, ನನ್ಗೆ ಇವತ್ತು ಇದು ಕೆಲಸ ಮಾಡೋಕ್ಕಾಗಲ್ಲ, ನಾಳೆ ನೋಡ್ಕೊಳ್ಳೋಣ, ನಾಳಿದ್ದು ನೋಡ್ಕೊಳ್ಳೋಣ, ನೆಕ್ಸ್ಟ್ ಮುಂದಿನ ತಿಂಗಳು ನಾನು ಶುರು ಮಾಡ್ತೀನಿ ಓದಲಿಕ್ಕೆ, ಅಥವಾ ಏನೋ ಒಂದು ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ಬೋದು. ಏನೋ ಒಂದು ಕನಸಂತೂ ಇದೆ, ಒಂದು ಪ್ಲ್ಯಾನಿಂಗ್ ಅಂತೂ ಇವರು ಮಾಡ್ಕೋತಾ ಇದ್ದಾರೆ. ಅದು ನಿಮ್ಮ ರಿಲೇಷನ್ಶಿಪ್ ವಿಚಾರನೇ ಆಗಿರ್ಬೋದು, ಕೆಲಸದ ವಿಚಾರನೇ ಆಗಿರ್ಬೋದು, ಅಥವಾ ಈ ಒಂದು ಕರೆಂಟ್ ಊರಿನಿಂದ ದೂರ ಹೋಗಿ ನನ್ನಲ್ಲಿ ಏನಾದರೂ ಮಾಡಬೇಕು, ದುಡಿಬೇಕು ಅನ್ನೋ ಒಂದು ಪ್ಲ್ಯಾನಿಂಗ್ ಸಹ ಇವರ ಮೈಂಡಲ್ಲಿ ಓಡ್ತಾ ಇದೆ, ರೈಟ್? ಹಾಗಿದ್ರೆ ಇದೆಲ್ಲ ಆದ್ಮೇಲೆ ಅವರು ಅಟ್ಲೀಸ್ಟ್ ಗೆದ್ದಾದ್ಮೇಲಾದ್ರೂ ನನ್ನ ಭಾವನೆನ ಅರ್ಥ ಮಾಡ್ಕೋತಾರಾ ಮೇಡಮ್ ಅಂತ ಕೇಳಿದ್ರೆ ಖಂಡಿತ ಮಾಡ್ಕೋತಾರೆ. ಯಾಕಂದ್ರೆ ಈ ಒಂದು ನೈಟ್ ಆಫ್ ಕಪ್ಸ್ ಎನರ್ಜೀಸ್ ಏನಿದೆ, ನಿಮ್ಮ ಕಡೆ ಅವರು ಆ ಒಂದು ಪ್ರಪೋಸಲ್ನ ತಗೊಂಡ್ ಬರ್ತಾರೆ ಇರ್ತಕ್ಕಂಥ ಎನರ್ಜಿ. ಓಕೆ, ಎಷ್ಟೋ ಜನಕ್ಕೆ ಇದು ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ ಸಹ ಆಗಿರುತ್ತೆ. ನೀವೇ ಒಂದ್ ಕಡೆ ಇರ್ತೀರಾ, ನಿಮ್ಮ ಪರ್ಸನ್ನೇ ಬೇರೆ ಕಡೆ ಇರ್ತಾರೆ, ಕಮ್ಯುನಿಕೇಶನ್ನು ನಡೀತಾ ಇರುತ್ತೆ, ಬಟ್ ಅಷ್ಟಕ್ಕಷ್ಟೇ, ತೀರಾ ಇಂಟೆನ್ಸ್ ಕಮ್ಯುನಿಕೇಶನ್ ಅಂತಕ್ಕಂಥದ್ದು ಏನೂ ನಡೀತಾ ಇಲ್ಲ, ರೈಟ್? ಸೊ ಹಾಗಾಗಿ ನಿಮಗೆ ಒಂದು ಕಂಟ್ರೋಲ್ ಸಿಗ್ತಾ ಇಲ್ಲ ಈ ವ್ಯಕ್ತಿ ಮೇಲೆ, ಅಲ್ಲಿ ಏನ್ ನಡೀತಾ ಇದೆ, ಏನಾಗ್ತಾ ಇದೆ ಅನ್ನೋದು ನಿಮ್ಗೆ ಐಡಿಯಾ ಇಲ್ಲ. ಸೊ ಹಾಗಾಗಿ ನಿಮ್ಗೊಂಥರ ಭಯ, ಒಂಥರ ಸ್ಟ್ರೆಸ್, ಅಯ್ಯೋ ಏನಾಗಿದೆಯೋ ಏನೋ, ಅವ್ರೇನಾದ್ರು ಬೇರೆ ಅವ್ರ ಜೊತೆ ಇದ್ದಾರೋ ಏನೋ, ಈ ಥರ ನಿಮಗೆ ಓವರ್ ಥಿಂಕಿಂಗ್, ಓವರ್ ಸ್ಟ್ರೆಸ್ ಆಗಿ ಫೀಲ್ ಆಗ್ತೀರಾ, ರೈಟ್? ಬಟ್ ಈ ಒಂದು ಮನುಷ್ಯ ಏನಿದೆ ಒಂಥರ ತುಂಬ ಚಂಚಲತೆ. ನಾವು ಹೇಳ್ತೀವಲ್ಲ, ಓ ನಾನು ರಾಜನ್ ಥರ ಬಾಳ್ತೀನಿ ನಾಳೆ, ನಂಗಿಷ್ಟು ದುಡ್ಡು ದುಡ್ಡು ಅಚಾನಕ್ ಆಗಿ ಬಂದ್ಬಿಡುತ್ತೆ ಈ ಥರ ಹೇಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಆ ಹಾದಿನಲ್ಲಿ ನಡೆಯೋವಾಗ ಆ ಕಲ್ಲು ಮುಳ್ಳುಗಳು ಚುಚ್ಕೊಳ್ಳುತ್ತಲ್ಲ ಕಾಲಿಗೆ, ಅವಾಗ ಅದರದ್ದು ನಿಜವಾದ ಒಂದು ನೋವೇನು ಅಂತ ಗೊತ್ತಾಗೋದು. ಸೊ ಇವ್ರು ಪ್ಲಾನಿಂಗ್ ಏನೋ ಮಾಡ್ತಾರೆ, ಹೋಗ್ಬಿಟ್ಟು ನಾನು ಅಚೀವ್ ಮಾಡ್ಬಿಡ್ಬೇಕು ಅಂತ, ಬಟ್ ಆ ಹಾದಿಯನ್ನ ನೋಡಿ ಮತ್ತೆ ಹಿಂತಿರುಗಿ ಬಂದ್ಬಿಡ್ತಾರೆ. ಸೊ ಆ ದೃಢ ಸಂಕಲ್ಪ ಇಲ್ಲ. ಬಟ್ ಫ್ಯೂಚರಲ್ಲಿ ಅವ್ರಿಗೆ ಆ ಒಂದು ದೃಢ ಸಂಕಲ್ಪ ಅಂತಕ್ಕಂಥದ್ದು ಬರ್ತಾ ಇದೆ. ಈ ವ್ಯಕ್ತಿ ಸಹ ನಿಮ್ಮ ಬಳಿ ಬರ್ತಾ ಇದ್ದಾರೆ. ಸೊ ನೋಡೋಣ ನಮ್ಮ ಏಂಜಲ್ಸ್ ಕಡೆಯಿಂದ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ ನಿಮ್ಮ ಪ್ರೀತಿಯ ವಿಚಾರದಲ್ಲಿ, ಅಥವಾ ನಿಮ್ಗೆ ಏನು ಆಕ್ಷನ್ಸ್ ಅಂತಕ್ಕಂಥದ್ದು ನೀವು ತಗೋಬಹುದು ಈ ಒಂದು ವಿಚಾರದಲ್ಲಿ. ಏಂಜಲ್ಸ್ ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ, ಏನೇ ಗೈಡೆನ್ಸ್ ಇದೆ ತಿಳಿಸ್ಕೊಡಿ. See, not the right time. ಇವಾಗಂತೂ ನೀವೇನೇ ಡಿಸಿಷನ್ಸ್, ಏನೇ ಒಂದು ಆ್ಯಕ್ಷನ್ ತಗೋತೀನಿ ಅಂತಂದ್ರೂ ಏನೋ ಅದು ವರ್ಕೌಟ್ ಆಗಲ್ಲ. ಅದಕ್ಕೆ ನೀವೇನೇ ಒಂದು ನಿರ್ಧಾರ ತಗೊಳ್ಳೋದು ಬೇಡ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ. ಆ್ಯಕ್ಷನ್ ಏನು ತಗೊಳ್ಳೋದು ಬೇಡ, ಬಟ್ ನಂಬಿಕೆ ಇಡಿ. ಟ್ರಸ್ಟ್ ಎನರ್ಜೀಸ್ ಬಂದಿದೆ ನೋಡಿ, ಆ್ಯಂಡ್ ರಿಕವರಿ ಆಗುತ್ತೆ. ನಾನು ಹೇಳಿದೆ, ಬಟ್ ಇದೆಲ್ಲ ಮುಗ್ದಾದ್ಮೇಲೆ by the end of the day ಅವರು ಮತ್ತೆ ಬರ್ತಾರೆ ವಾಪಸ್ಸು ಅಂತ. ಆ ರಿಕವರಿ ಎನರ್ಜೀಸ್ ಅಂತಕ್ಕಂಥದ್ದು ಏಂಜಲ್ಸ್ ಹೇಳ್ತಾ ಇದ್ದಾರೆ. ಅಂದರೆ ಇದೆಲ್ಲ ಸರಿ ಹೋಗುತ್ತೆ, ಬಟ್ ಟೈಮ್ ಅಂತಕ್ಕಂಥದ್ದು ಬರಬೇಕು. ಟೈಮ್ ಸದ್ಯಕ್ಕೆ ಸರಿ ಇಲ್ಲ. ಓಕೆ, ಸೊ ಹಾಗಾಗಿ ಸ್ವಲ್ಪ ವೆಯ್ಟ್ ಎನರ್ಜಿ, ವೆಯ್ಟಿಂಗ್ ಎನರ್ಜಿ ಕಾಣಿಸ್ತಾ ಇದೆ. ಬಟ್ ನಂಬಿಕೆಯನ್ನ ಮಾತ್ರ ಕಳ್ಕೋಬೇಡಿ ಅಂತ ಏಂಜಲ್ಸ್ ಹೇಳ್ತಿದ್ದಾರೆ.
ನಿಮ್ಮ ಪರ್ಸನ್ಗೆ ಮತ್ತೆ ನಿಮ್ಮ ನಡುವೆ ನಿಮ್ಮ ಸಂಬಂಧಕ್ಕೆ ನಮ್ಮ ರೊಮ್ಯಾನ್ಸ್ ಏಂಜಲ್ಸ್ ಕಡೆಯಿಂದ ನೋಡೋಣ ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇದೆ, ಏನು ಅರ್ಥ ನಿಮ್ಮ ಸಂಬಂಧಕ್ಕೆ ಒಂದು ಅರ್ಥ ಏನು. ಸಿ ಮೊದಲನೇದಾಗಿ ಇವ್ರಿಗೆ ನಾನು ಹೇಳ್ದಂಗೆ ಫಿನಾನ್ಸ್ ಕರಿಯರ್ ಅನ್ನೋದು ಬಹಳ ಮುಖ್ಯ. ಸೊ ಅದರ ಬಗ್ಗೆ ಇವರು ತುಂಬಾನೇ ಫೋಕಸ್ ಮಾಡ್ತಿದ್ದಾರೆ. And you deserve love. So ನಿಮಗೆ ಏನು ಸಿಗಬೇಕಾಗಿದೆ ಈ ವ್ಯಕ್ತಿಯ ಕಡೆಯಿಂದ ಅದು ಸಿಗ್ತಾ ಇದೆ. ಬಟ್ ಸದ್ಯಕ್ಕೆ ಯಾಕೆ ಟೈಮ್ ಸರಿ ಇಲ್ಲ ಅಂತ ಅನ್ನೋದಾದರೆ, ಮೊದಲನೇದಾಗಿ ನಾನು ಹೇಳಿದೆ ಅವರು ಒಂದು ಕರಿಯರ್ಗೆ ಒಂದು ಏನೋ ಒಂದು ಅಚೀವ್ ಮಾಡಬೇಕು ಅಂತ ಹೊರಟಿದ್ದಾರೆ. ಸೊ ಅದು ಫುಲ್ಫಿಲ್ ಆಗೋವರೆಗೂ ಅವ್ರಿಗೆ ಸಮಾಧಾನ ಇಲ್ಲ. ಸೊ ಆ ಒಂದು ಕಾರಣದಿಂದ ನಿಮ್ಮನ್ನು ತುಂಬ ವೆಯ್ಟ್ ಮಾಡಿಸ್ತಾ ಇದ್ದಾರೆ. ಆ್ಯಂಡ್ ಕೋ ಡಿಪೆಂಡೆನ್ಸ್ ಅಂದರೆ ನಾನು ಯಾಕೆ ಒಬ್ಬರ ಮೇಲೆ ಡಿಪೆಂಡ್ ಆಗಿರಬೇಕು, ನಾನು ನನ್ನ ಸ್ವಂತ ದುಡಿಮೆನಲ್ಲೇ ನಾನು ಜೀವನವನ್ನು ಮಾಡಬೇಕು, ಈ ಹಠ. ಸೊ ಹಠದಿಂದ ಅವರು ಓಕೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ತಾರೆ. ಸೊ ಖಂಡಿತ ವೆಯ್ಟ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಆಲ್ ರೈಟ್ ಗೈಸ್, ಇದಾಗಿತ್ತು ನಿಮ್ಮ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಯಾರ ಜೊತೆ ಎಲ್ಲ ಇದು ಕನೆಕ್ಟ್ ಆಯಿತು ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಆ್ಯಂಡ್ ಕನ್ಸಲ್ಟೇಷನ್ಸ್ ಬೇಕಿದ್ರೆ ಖಂಡಿತವಾಗ್ಲೂ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಇರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಓಕೆ, ಒಳ್ಳೆಯ ಸಮಯ ಅಂತಕ್ಕಂಥದ್ದು ಎಲ್ಲರಿಗೂ ಬರಲಿ ಅಂತ ನಾನು ಆಶಿಸ್ತೀನಿ. So thank you so much ಇಲ್ಲಿ ತನಕ ವಿಡಿಯೋವನ್ನು ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಾನು ನಿಮಗೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಹರೇ ಕೃಷ್ಣ.